ನಮ್ಮ ಜಿಲ್ಲೆ ಉಸ್ತುವಾರು ಸಚಿವರು ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶ್ರೀಮತ್ ಅವರೇ ರಾಜ್ಯ ಮಟ್ಟದ ಪಂಚ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಹಿರಿಯ ನಾಯಕರು ಹಿಂದಿನ ಸಚಿವರು ಹಿಂದಿನ ಸಮಾರಂಭದ ಉದ್ಘಾಟನೆ ನೆರವೇರಿಸುವ ನೆರವೇರಿಸಿರುವಂಥ ಶ್ರೀಮತ್ ರೇವಣ್ಣ ಅವರೇ ಉಪಾಧ್ಯಕ್ಷರಾದ ಎಸ್ ಆರ್ ಪಾಟೀಲ್ ಅವರೇ ಹಿಂದಿನ ರಾಜ್ಯ ಮಟ್ಟದ ಮಹಿಳಾ

ಹಣ ಬೇಕು ಒಂದು ತಾಸು ಕಾರ್ಯಕ್ರಮ ಕುಂಡಿರ್ಲಿಕ್ಕಾಗೋದಿಲ್ಲ ನಿಮ್ಗೆ ಈಗ ಯಾಕೆ ಬರ್ತೀರಿ ಸಿಟಿ ಸಿಟಿವಲ್ಲ ಇದು ಸರ್ಕಾರ ಕಾರ್ಯಕ್ರಮ ಬೇಕು ದುಡ್ಡು ಬೇಕು ಎಲ್ಲ ಸೌಲಭ್ಯ ಸೌಲಭ್ಯ ಬೇಕು ಎಲ್ಲ ಅಧಿಕಾರಿಗಳು ಹಿರಿಯರು ಬಂದು ನಿಮ್ಮ ಉದ್ದೇಶ ನಿಮ್ಮ ಸಲಹೆ ಕೂಡಿದ್ದಾರೆ ಗಂಡು ಸಲಾಗಿಲ್ಲ ಕುಂಡಿರ್ಲಾಕ ನೀವು ಪೇಶೆಂಟ್ಸ್ ಇರ್ಲಿಕ್ಕೆ ಏನು ಮರ್ಯಾದೆ ಕೊಡ್ತೀರಿ ನೀವು ಇದು ಒಳ್ಳೆ ಅಂತ ತಿಳ್ಕೊಂಡು ನಾವು ಖಂಡಿತ ಖಂಡನೆ ಮಾಡ್ತಾರೆ ಇದು ಆಗ ಕಾರ್ಯ ಹುಡುಗರಿಗೆ ನಮ್ಮ ಅಧ್ಯಕ್ಷರು ಮತ್ತು ಉದ್ಘಾಟಕರು ಮಾತಾಡೋರಿಗೆ ಯಾರು ಒಬ್ಬರೂ ನಿಮ್ಮ ಮನೆಯ ಮ್ಯಾಲೆ ಹಾನಿ ಹಾಕ್ತಿಲ್ಲ ನೋಡಿ ಹಟ್ಟ ನೋಡಿ ಅವ್ರ ಇನ್ನೊಂದು ಆಚಿಟ್ಟು ನೋಡ್ತೀನಲ್ಲ ಇವತ್ತು ನೋಡ್ರಿ ಈ ಗ್ಯಾರಂಟಿಗಳನ್ನು ಹೆಮ್ಮತ್ ಹೆಸರಲ್ಲಿ ಹಾಕೊಂಡ್ರೆ ನಮ್ಮ ಸರ್ಕಾರ ಸನ್ಮಾನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಹೆಣ್ಣಕ್ಕೆ ಹೆಸರಲ್ಲಿ ಹಾಕೊಟ್ಟರು ಗಂಡಸನ್ ಹೆಸರು ಗಣಸಿಲ್ಲ ಗಂಡಸರ್ ಕೈಯಲ್ಲಿ ಕೊಟ್ಟರೆ ಶಿಲಾಚಾರ ಅಂಗಡಿ ಸೆರೆ ಅಂಗಡಿ ಇನ್ಸ್ಪೆಕ್ಟರ್ ಅಂತ ಹೋಗ್ತಿವಿ ನಾವು ನಿಮಗೆ ನೂರು ರೂಪಾಯಿ ಕೊಟ್ಟರೆ ಸರಿಯಾಗಿ ಸದುಪಯೋಗ ಆಗ್ತೈತಿ ಕುಟುಂಬದ ರಕ್ಷಣೆ ಆಗ್ತೈತಿ ಕುಟುಂಬದ ತೊಂದರೆ ಒಳಗೆ ನಿಮ್ಗೆ ದುಡ್ಡು ಬಳಸ್ಕೊತೀರಿ ಮಾತಾಡೋರು ಮಾತಾಡ್ತಾರೆ ಒಂದಿಷ್ಟು ಮಂದಿ ಹೆಣ್ಮಕ್ಳು ಮನೆ ಸಿದ್ದರಾಮಯ್ಯ ಕೊಡಕ್ ಕೊಟ್ಟಾಗ ತಗೋತು ಯಾವ ನಿಮ್ಮಲ್ಲಿ ಮಾಡ ಮರ್ಯಾದೆ ಬಿಟ್ಟು ಬಿಟ್ಟು ಅಂತವ್ರು ಮಾತಾಡೋದು ಬಿಡಿ ತಗೋದು ಬಿಡಿ ಅಂದ್ರೆ ಅದಕ್ಕೆ ಮರ್ಯಾದೆ ಅಂತ ಏನ್ ಪರಿಸ್ಥಿತಿ ನೋಡಿ ಇಡೀ ಜಗತ್ತಿನ ಕೆಲವು ದೇಶಗಳ ನಮ್ಮ ಕರ್ನಾಟಕ ರಾಜ್ಯ ನೋಡ್ಲಿಕ್ಕೆ ಇರ್ತಿದವ್ರು ಇಷ್ಟು ಯಶಸ್ವಿ ಕಾರ್ಯಕ್ರಮ ಹೆಂಗೆ ಮಾಡಿದಿರಿ ಇವರು ಪ್ರತಿ ವರ್ಷ ಐವತ್ತೈದರಿಂದ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ ಸರ್ಕಾರ ಹೆಂಗೆ ಅನ್ನುವಂಥದ್ದು ಇದರ ಮೋದಿ ಸಾಹೇಬ್ರ ಮಾತಾಡಿದರು ರಾಜ್ಯ ದಿವಾಳಿ ಹಾಕತಿ ಆರ್ಥಿಕವಾಗಿ ದಿವಾಳಿಗೆ ಹೋಗ್ತತಿ ಇವತ್ತು ಅವರ ಫಾಲೋ ಮಾಡ್ಲಿಕ್ಕೆ ಇರ್ತಾರೆ ಪ್ರತಿಯೊಂದು ಚುನಾವಣೆ ನಮ್ಮ ಕರ್ನಾಟಕ ರಾಜ್ಯದ ಫಾಲೋ ಮಾಡ್ಲಿಕ್ಕೆ ಇರ್ತಾರೆ ಅವರು ಮೊದಲು ಈಗ ಚೆಂಡೀನ್ ಕೊಟ್ಟರೆ ಹದಿಮೂರಿಂದ ಹದಿನೆಂಟರವರೆಗೆ ಸದನ ಸಾಹಿಬ್ರು ಇವತ್ತು ಡೆಲ್ಲಿ ಒಳಗೆ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಹೆಸರೇ ಅಲ್ಲಿ ಪ್ರಾರಂಭ ಮಾಡಲಿಕ್ಕೆ ಅಲ್ಲ ಕರ್ನಾಟಕದ ಏನು ನಾವು ಏನೇನು ಕಾರ್ಯಕ್ರಮ ತಂದಿದ್ವಿ ಅದನ್ನು ಬೇರೆ ಹೆಸರು ಅವರು ಮಾಡಲಿಕ್ಕೆ ಇತ್ತಿದ್ದಾರೆ ಅದಕ್ಕೆ ಇವತ್ತು ಚೈತನ್ಯ ಜಾಸ್ತಿ ಆಗಿದೆ ಆರ್ಥಿಕ ಚೈತನ್ಯ ಬಡವರಿಗೆ ಜಾಸ್ತಿ ಆಗಿದೆ ಎಷ್ಟೋ ಜನ ನಮ್ಮ ಸಹೋದರಿ ಹೊಸ ಹೆಸರು ಹೇಳಿದ್ರು ಪಾಪ ಅವರು ಸೀತಾಲಕ್ಷ್ಮಿಯವರು ವಿವರವಾಗಿ ಇದ್ದಾರೆ ಎಲ್ಲ ಶೈಲಿಗೆ ಹೋಗೋದಲ್ಲ ಅಕ್ಕಿನ್ನೂ ಮಾತಾಡೋರು ನಾನು ಒಂದು ಅಂತ್ಯಕ್ರಿಯೆಗೆ ಹೋಗ್ಬೇಕಾಗಿದೆ ಅದಕ್ಕೆ ಅನ್ನ ಭಾಯಿ ಎಲ್ಲ ಬಂತ ನಾವು ಅವಧಿ ಒಳಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಂತ ಕೇಳ್ಕೊಂಡು ಘೋಷಣೆ ಆಗ್ಕೊಂಡಿ ಸೀತಾ ವಿಧಾನಸಭೆ ಬಂದರು ಎಲ್ಲ ಹುಡುಕಿ ನಾವು ಆಗಿ ಹುಡುಕಿದ್ದೀವಿ ನೀವು ಯಾರಿಗೂ ಹೋಗಿ ಐದು ಯೋಜನೆಗಳನ್ನು ಕೊಟ್ಟರೆವರು ಒಂದನೇದು ನಿಮ್ಗೆ ಏಳು ಕೆ ಜಿ ಫ್ರೀಡೇಷನ್ ಎರಡನೇದು ಬಡವರ್ದ ನಿಮ್ಮ ಮನಿ ಲೈಟ್ ಬಿಲ್ ಏನಿತ್ತು ಅದನ್ನು ಫ್ರೀ ಮಾಡಿದ್ರು ಆಶ್ರಯ ಮನೆಗಳ ಸಾಲ ಮನ್ನಾ ಮಾಡಿದರು ಅದನ್ನು ಏನು ಕಂಪನಿ ಈಗ ಎಸ್ ಸಿ ಎಸ್ ಟಿ ಅಂಬೇಡ್ಕರ್ ನೀರು ಅಭಿವೃದ್ಧಿ ಏಳು ಅಭಿವೃದ್ಧಿ ನಿಗಮದು ಅದನ್ನು ಸಂಪೂರ್ಣ ಸಾಲ ಮನ್ನಾ ಮಾಡಿ ಅದು ಮಾಡಿದ್ರು ಈಗ ಮತ್ತ ಈಗ ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಂದರೆ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರು ಕೂತ್ಕೊಂಡು ಪರಮೇಶ್ವರ್ ನೇತೃತ್ವ ಇದನ್ನು ಮ್ಯಾನಿಫೆಸ್ಟೋ ತಯಾರಿ ಮಾಡಿ ಇವತ್ತು ಎರಡು ಮೂರು ವರ್ಷ ಆಯಿತು ಒಂದು ಲಕ್ಷ ಹಾಕಿರಿ ಒಂದು ಮನೆ ಸರಾಸರಿ ಒಂದು ತಿಂಗಳಿಗೆ ಐದು ಸಾವಿರ ರೂಪಾಯಿ ಬರ್ತೈತೆ ಒಂದು ವರ್ಷಕ್ಕೆ ಅದು ಒಂದು ಸಾವಿರ ಆಯಿತು ಐದು ವರ್ಷ ಕೊಡ್ತೀವತ್ತು ಜಾನ್ ಹೇಗಾಗಿತ್ತು ಐದು ವರ್ಷಕ್ಕೆ ಒಂದು ಕುಟುಂಬಕ್ಕೆ ಒಂದು ಕುಟುಂಬಗಳಿಗೆ ಎಷ್ಟು ಮಂದಿ ತಗೋದ್ ಗೊತ್ತಿಲ್ಲ వాళ్ళకి సరాసరి ఐదు వర సూరు లక్ష రూపాయ బమకి కొట్ట అదక వచ్చి మాట్లాడలేక ఏదారు ఇసు ఇక నెనసు స్వభావం మహిళ మాత్ర నేను ఇలా దైకే అదక రెండు వారు అంటారు ಇವತ್ತು ನಾವು ಸಿದ್ದರಾಮಯ್ಯ ಸರ್ಕಾರದ ಋಣದೊಳಗಿದೀವಿ ಎಲ್ಲರೂ ಯಾವಾಗ ಪ್ರಸಂಗ ಬರ್ತದೋ ಅವಾಗ ಇದರ ಋಣ ಇಸ್ಕೊಳ್ಳ್ರಿ ಈಸ್ಕೊಳ್ಳು ಕಟ್ಟು ನಿಮ್ಮದು ಏನಾದರೂ ದೇವರಲ್ಲಿ ಭಕ್ತಿ ಮತ್ತೊಂದು ಮುಗ್ದೊಂದು ಕುಟುಂಬಗಳನ್ನ ಸರಿಯಾಗಿ ನಡೆಸಬೇಕು ಮನೆಯೊಳಗೆ ಮಕ್ಕಳು ನಮ್ಮ ಸರಿಯಾಗಿ ನೋಡಿಕೊಳ್ಳುವಂತ ಶಕ್ತಿ ಮನಸ್ಸಿರೋದು ಮಹಿಳೆ అదక ప్రతి ఒక్క ఇవ్వ తాయి మొదల తాగి ఉప్పు శాస్త్ర ఐత భూమి తాయి అంద భూమి తర్వాత తాయి అంద్ర ఇల్ ని్యారంటీ న్యారంట నిసరే కొట్ ಮತ್ತು ತಿನ್ನೂಲ್ಲ ಆಸ್ಲೇ ಮನೆಗಳೇನು ತಗೋಸಿನ ಮೊದಲು ಗಣ್ಯ ಮಾಡಿಸಿದ್ರು ನಮ್ಮ ಸರ್ಕಾರ ಬಂದೊಳಗೆ ಅದನ್ನು ಸಹಿತ ಹೆಣ್ಮಕ್ಳ ಹೆಸರು ಯಾಕೆ ಗಳಿಸಿದ್ರು ಯಾವುದೇ ಚಟಾನೇ ಹುಡುಕಿದ್ದರು ಮಾರಾಟ ಮಾಡಿದ್ರು ಅದನ್ನು ತೂಸ್ನಾಗಿ ಸಹಿತ ಮಹಿಳೆಯರು ಹೆಸರಲ್ಲಿ ನಾನು ಸರ್ಕಾರ ಕೊಡ್ಲಿಕ್ಕೆ ಇದ್ದೇನು ಅಂತ ಮಾತನ್ನು ನೀಡಿ ಹೆಚ್ಚು ಐಕ್ಯ ಸಂಖ್ಯೆಗಳ ಮುಖಾಂತರ ಹೋಗೋದನ್ನು ನಾನು ಕೊನೆಯದು ಒಂದು ವಿನಂತಿ ಮಾಡಿಕೊಡ್ತೀನಿ ದಯಮಾಡಿ ನಮ್ಮ ಅಧ್ಯಕ್ಷರು ರೇವಣ್ಣ ಸಹ ಮಾತಾಡೋರು ಒಬ್ಬರು ಏನೇ ನಿಜವಾದ ಕಡೆ ಕಡೆ ಏಕೆ ನಾವು ಕಳ್ಕೊತೀವಿ ಕೆಲವ್ರು ಜರು ಅವರು ನಮ್ಮವ್ರು ಹೋಗೋದು ಗೊತ್ತಿಲ್ಲ ಎದ್ದು ಹೋಗಿಬಿಟ್ರು ನಮ್ಮವ್ರು ನೀವನವ್ರು ಎಲ್ಲ ಕುಂತಿದ್ದೀರಿ ನೀವು ನಮ್ಮವ್ರ ಅಣ್ಣನವ್ರು ಎದ್ದು ಹೋಗ್ತಾರೆ ಅಲ್ಲಿ ಕೆಲವರು ನಮ್ಮವ್ರಾಗಲಿ ಚುನಂತಿ ಮಾಡಿಕೊಂಡು ಎಲ್ಲರಿಗೂ ನಮಸ್ಕರಿಸಿ ನಾನು ಹೇಳಿ ಮುಗಿಸ್ತೀನಿ நம்ம இவத்து நம்ம ஜெட்டையே இத்தர் நம்ம அல்லது இரோதில் அந்த மாதிரி நம்ம மாநில ஜனப்பதி சாசகி பட்டீல் சார் அனுப்ப இன்மந்தோஜன ஃபலானு கிட்டணித்தன் ஆக மொதலாக ஃபலானு பர்வீன் நரப் கீதா வசந்த குமார் நனவீன்